ಪ್ರೀತಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ಇವತ್ತು ನಾನು ನಿಮಗೆ ಭಾಳ ಒಂದು ಮುಖ್ಯವಾದ ವಿಚಾರಕ್ಕೆ ಕರ್ಕೊಂಡೋಗ್ತೀವಿ. ಅದು ಎಲ್ಲಂದರೆ ರಾಷ್ಟ್ರೀಯ ಹೆದ್ದಾರಿ, ಅಂದರೆ ತುಮಕೂರಿಂದ ಹೊರಟ್ರೆ ರಾಷ್ಟ್ರೀಯ ಹೆದ್ದಾರಿ ಕಡ್ಡಾಗಿ ಸಿಗುತ್ತೆ ಸಿರಾ ತಾಲೂಕಿಗೆ. ಅಂದರೆ ನೋಡಿ,
ಸಚಿ, ನಾವು ಇಷ್ಟೊತ್ತು ಮೀಟಿಂಗ್ ಮಾಡಿದ್ವಿ. ಇಲ್ಲೊಂದು ಕೇಸ್ ಬಂತು, ತೊಂಬತ್ತೆಂಟು ವರ್ಷ. ಆ? ಆ ಅಜ್ಜಿಗೊಂದು ಒಂದು ಎಂಬತ್ತೈದು ವರ್ಷ. ಈಗ ಅವರಿಗೆ ಎರಡ್ ಸಾವಿರದ ನಾಲ್ಕರಲ್ಲಿ ನಾನಿದ್ದಾಗಲೇ ಮಂಜೂರಾಗಿರೋದು ಇದು. ಆ? ಎರಡ್ ಸಾವಿರ ನಾಲ್ಕರಲ್ಲಿ ಅಲ್ಲೇ ಮಂಜೂರಾಗಿರೋದು, ಇವತ್ತುವರೆಗೂ ಮಂಜೂರು ಚೀಟಿ ಕೊಟ್ಟಿಲ್ಲ ನೋಡಪ್ಪ. ಏನಾರ ಏನಾರ ಮಾಡಿ ಇದೊಂದು ರೆಡಿ ಮಾಡಿಸ, ನಾನೇ ನಾನೇ ಕೊಡ್ತೀನಿ. ಅದಕ್ಕೆ ತರಿಸಿ ನೋಡಿ, ಈಗ ಸಾಗುವಳಿ ಚೀಟಿ ಕೊಡ್ತಾ ಇದೀವಿ. ಮೂರ್ ಎಕರೆ ಮೂರ್ ಎಕರೆ ಜಮೀನು ಮಂಜೂರಾತಿ ಆಗ್ತಾ ಇದೆ ನಿನಗೆ. ಮಂಜೂರಾತಿ ಪತ್ರನ ನಿನ್ ಕೈಗೆ ಕೊಡ್ತಾ ಇದೀವಿ. ಹಾ, ಇವತ್ತಿಂದ ಮೂರ್ ಎಕರೆ ಒಡೆಯ ನೀನು, ಜಮೀನು ಒಡೆಯ. ಹಾ. ತ- ತಗ.
ನೋಡಿದ್ರಲ್ಲ, ಇಲ್ಲಿವರೆಗೂ ನೋಡಿದ್ದು ಸಿ ಬಿ ಜಯಚಂದ್ರ ಸಾಹೇಬರು ಅಂದರೆ ಕರ್ನಾಟಕದಲ್ಲಿ ನಂಬರ್ ಒನ್ ಶಾಸಕರು, ಸಚಿವರು, ದೆಹಲಿ ಪ್ರತಿನಿಧಿಗಳಾಗಿದ್ದರು. ಆದರೆ ಕಾಂಗ್ರೆಸ್ ಪಕ್ಷದಲ್ಲಿ ಎಮಿನೆಂಟ್ ನಂಬರ್ ಒನ್ ಅಂದರೆ ಅವರೇ ಕಣ್ರಿ. ಅಂಥ ಒಂದು ಸಚಿವರ ಸೇರಿದಂಥ ಜಾಗ ನೋಡಿ, ಇದೇ ದೊಡ್ಡಲ್ಮರ ಚೆನ್ನನಹಳ್ಳಿ ಗ್ರಾಮ ಪಂಚಾಯತಿ. ಈಗ ಹಲವಾರು ಜಾಗಗಳು ಅವ್ರಿಗೆ ಬರ್ತವೆ. ಬೆಂಗಳೂರು ತುಮಕೂರು ಹೈವೇ ರೋಡ್ಗೆ ಜಾಗ ಸಿಗುತ್ತೆ. ಇದರಿಂದ ಒಳಗಡೆ ಹೊರಟ್ರೆ ಹಲವಾರು ಜಾಗಗಳು ಸಿಗ್ತವೆ.
ನಾಲ್ಕೂವರೆ ಬರ್ತಾನೆ.
ಹಾಂ,
ಬೆಳಿಗ್ಗೆ ಹೊತ್ತು ಆರು ಗಂಟೆ ಬರ್ತೈತೆ ಬಡನಹಳ್ಳಿ ಕಡೆಯಿಂದ.
ಅಷ್ಟೇ, ಇನ್ನು ಬಸ್ ಇಲ್ಲ.
ಹಾಂ, ಅಷ್ಟೇ. ಇಲ್ಲ, ಯಾವ ಇಲ್ಲ ಬಸ್.
ಏನೋ ಎಮರ್ಜೆನ್ಸಿ ಏನೋ ಸಮಸ್ಯೆ ಹೋಗ್ಬೇಕು ಅಂದರೆ
ಗಾಡಿ ಒಳಗೆ ಹೋಗ್ಬೇಕು.
ಅಷ್ಟೇ, ಯಾವ ಬಸ್ ವ್ಯವಸ್ಥೆ ಇಲ್ಲ.
ಅಷ್ಟೇ. ಇಲ್ಲ ಇಲ್ಲ ಇಲ್ಲ.
ಅದ್ರ ಇದ್ರ ಬಗ್ಗೆ ಯಾರೂ ಕೇಳಲ್ಲ.
ಏನು ಕೇಳ್ತಾರೆ?
ಯಾರು ಕೇಳ್ತಾ ಇಲ್ಲಪ್ಪ. ಅದು ಬಡವನಹಳ್ಳಿ ಗಾಡಿ ಬೆಳಿಗ್ಗೆ ಬಂದ್ರೆ ಒಂದ್ ಟ್ರಿಪ್ ಬರ್ತಾನೆ, ಹಿಂಗಾಸಿನ ಹಂಗಾಸಿ ಹೋಗ್ಬಿಡ್ತಾನೆ.
ಹಾಂ
ಅಲ್ಲೇ ಬಡವನಹಳ್ಳಿ ಹಂಗಾಸಿನ ಇಲ್ಲಾಸಿ ಹೋಗಿ ಹಿಂಗ್ ಚಿನ್ನನಹಳ್ಳಿ ಮೇಲೆ ಹೋಗಲ್ಲ, ಹಂಗೆ ಹೋಗ್ ಜವನಹಳ್ಳಿ ಹಂಗಾಸಿ ಹಂಗೆ ಹೋಗ್.
ಹಾಂ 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 ಅಲ್ಲ, ಇಷ್ಟು ಇದು ಎಷ್ಟು ಎಷ್ಟು ಮನೆ ಊರು ಗ್ರಾಮ?
ಎಷ್ಟವ ಒಂದ್
ಹಾಂ, ಸಾವಿರ ಮನೆ.
ಹ್ಞೂ ಹ್ಞೂ ಸಾವಿರ.
ಡೈಲಿ ಸ್ಕೂಲ್ ಹುಡುಗರು ವಿದ್ಯಾರ್ಥಿಗಳು ಹೋಗ್ತಾರೆ ಬರ್ತಾರೆ, ಅವರೆಲ್ಲ ಹೆಂಗೆ ಹೋಗ್ಬೇಕು?
ಹ್ಞೂ ಹೋಗ್ತಾರೆ. ಅದೇ ಎಲ್ಲ ದೊಡ್ಡ ಮರ ಹೈವಿಗೆ ಹೋಗ್ಬೇಕು.
ಅಲ್ಲಿಂದ ಬಸ್ಸು, ಇಲ್ಲಿಂದ ಬಸ್ ವ್ಯವಸ್ಥೆ ಇಲ್ಲ.
ಬಸ್ಸು ಬಸ್ಸು ಬೆಳಿಗ್ಗೆ ಹೋಗ್ಬಿಡ್ತಾನೆ ಏಳು ಗಂಟೆ ಬಡವನಹಳ್ಳಿಯಿಂದ ಬಂದಾನು ಸ್ಕೂಲ್ ಹುಡುಗರಿಗೆ.
ಹಾಂ ಹಾಂ
ತಿರ್ಗಿಲ್ಲ, ಹತ್ತರಿಂದ ಒಂಬತ್ತು ಗಂಟೆಗೆ ಬರ್ತಾನೆ ಬಡವನಹಳ್ಳಿಗೆ ತಿರ್ಗಾ.
ಅಷ್ಟೇ.
ತುಮಕೂರಿಂದ ತಿರ್ಗಿಲ್ಲ, ಈಗ ನಾಲ್ಕು ಗಂಟೆಗೆ ಬರ್ತಾನೆ ಬಡವನಹಳ್ಳಿಗೆ. ನಾಲ್ಕು ಇಲ್ಲ, ಮಧ್ಯೆ ಎಮರ್ಜೆನ್ಸಿಗಿಲ್ಲ, ಮಧ್ಯೆ ಎಮರ್ಜೆನ್ಸಿಗಿಲ್ಲ.
ಮಧ್ಯೆ ಎಮರ್ಜೆನ್ಸಿ ಹೋಗ್ಬೇಕಂದ್ರೆ ಬಸ್ ಇಲ್ಲ.
ಏನೋ ಒಂದು ವ್ಯವಸ್ಥೆ ಮಾಡ್ಕೊಡಕ್ಕೆ ಇದು ಮಾಡ್ರಿ
ಏ ಒಂದೇ ಟ್ರಿಪ್ ಹೋಗೋದು, ಬೆಳಿಗ್ಗೆ ಹೋದ ತಿರ್ಗಾ
ಒಂದೇ.
ಹಾಂ, ಅಷ್ಟೇ, ಮತ್ತೆ
ಸಾಯಂಕಾಲ ನಾಲ್ಕು ಗಂಟೆ ಟ್ರಿಪ್.
ಹಾಂ, ಇಲ್ವೇ ಇಲ್ಲ.
ಬರೋದಿಲ್ಲ ಇಲ್ಲಿಗೆ.
ಈಗ ಹಿಂಗೆ ಮಿತೋದ್ಯೋಗ ಕಾಲ ಕಳೆದು ದೊಡ್ಡ ಮರಕ್ಕೆ ಹೋಗ್ಬೇಕು ಜನಗಳು.
ಎಷ್ಟು ಮನೆ ಗ್ರಾಮ ಇದೆಲ್ಲ
ಏ ಐದು ಸಾವಿರ
ಸಾವಿರ ಓಟ್ ಐತಪ್ಪ.
ಇಲ್ಲಿ?
ಹಾಂ,
ಸಾವಿರ ಓಟು ಜಾಸ್ತಿ.
ಸಾವಿರ ಓಟ್ ಇದ್ರೆ ಮತ್ತೆ ಇಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಆಗಲಿ ಅಧ್ಯಕ್ಷರು ಯಾರು ಯಾರ್ಯಾರ ಬಗ್ಗೆ ತಲೆ ಕೆಡಿಸ್ಕೊಳಲ್ಲ
ಯಾರು ಕೇಳಲ್ಲ ಸುಮ್ಕರ್, ಯಾರು ಕೇಳ್ಸ್ಕೊಂಬಲ್ಲ, ಅವ್ರವ್ರು ನೋಡ್ಕೊಂತಾರೆ ಅಷ್ಟೇ.
ಅಷ್ಟೇ,
ಕುಡಿಯೋ ನೀ ಕುಡಿಯೋ ನೀರೇ ಇಲ್ಲ ಅಂದ್ರೆ ಏನು ಹೇಳ್ತೀಯ?
ಹ್ಞೂ, ಅದು ಮಾಡಿರ
ಯಾರು ವ್ಯವಸ್ಥೆ ಮಾಡಲ್ಲ, ಅದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಳಲ್ಲ.
ಅದು ಮಾಡಿ ಜಯಚಂದ್ರಪ್ಪ ಅವ್ರು ಮಾಡಿ ಹೋದ್ರು,
ಈಗ ಹೋಗ್
ಹಾಂ, ಮತ್ತು ನಿಮ್ಮ ಎಮ್ ಎಲ್ ಎ ಅವ್ರಿಗೆ ಹೇಳ್ಬೋದಲ್ಲ, ಇಲ್ಲಿ ಈ ಥರ ಬಸ್ ವ್ಯವಸ್ಥೆ ಎಲ್ಲ ಸರಿಯಾಗಿ ವ್ಯವಸ್ಥೆ ಮಾಡಿ ಅಂತ.
ಅದನ್ನ ನೋಡ ಇದು ಮಾಡ್ಕೊಂಬ. ಯಾವ ಬಿಡಿ ಹೇಳ್ತೀವಿ.
ಅವ್ರು ಬರ್ತಾರೆ ಐಬಿಗೆ ಸಿರಾಕ್ ಯಾವಾಗ್ಲನ ಬಂದು ನೋಡ್ಕೊಂಡು ಅಲ್ಲಿ ಇದು
ಹಾಂ,
ಹಾಂ,
ಮಾಡ್ಕೊಂಡು ಅದೇ ಹೋಗ್ತಾರೆ.
ಹಂಗೆ ಅದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಳಲ್ಲ.
ಇಲ್ಲ ಸರ್.
ಇದು ಸೌಲಭ್ಯ ಸ್ವಲ್ಪ ಇಲ್ಲಿ ಇದಿಲ್ಲ, ಹೈವೇ ಇರೋದ್ರಿಂದ ಸ್ವಲ್ಪ.
ಇಲ್ಲಿ ಯಾವ ಗ್ರಾಮ ಪಂಚಾಯತಿ ಬರುತ್ತೆ ಇದು?
ಇದು ಚಿನ್ನೇನಹಳ್ಳಿ ಗ್ರಾಮ ಪಂಚಾಯತಿ.
ಚಿನ್ನೇನಹಳ್ಳಿ ಗ್ರಾಮ ಪಂಚಾಯತಿ. ಅಲ್ಲಿ ಸ ಪಿ ಡಿ ಒ ಆಗಲಿ, ಅದ್ರ ಬಗ್ಗೆ ಅಧ್ಯಕ್ಷರಾಗಲಿ, ಯಾರು ಇದ್ರ ಬಗ್ಗೆ ಮೆಂಬರ್ ಆಗಲಿ ಯಾರು ತಲೆ ಹಾಕಿಸ್ಕೊಳಲ್ಲ.
ಅವ್ರವ್ರ ಮೀಟಿಂಗ್ ಅವ್ರು ಮಾಡ್ಕೊಂತಾರೆ, ಇದು
ಹಾ, ಅವ್ರವ್ರ ಮೀಟಿಂಗ್
ಹಾಂ,
ಮಾಡ್ಕೊಂಬಿಟ್ಟು ಇದು ಮಾಡ್ಕೊಂಬ.
ತಿಂಗಳಿಗೆ ಒಂದ್ಸಲಿ ಮೀಟಿಂಗ್ ಕರೀತಾರೆ, ಅವ್ರು ಮಾಡ್ಕೊಂತಾರೆ.
ಅದ್ರ ಬಗ್ಗೆ ಯಾರು ಮಾತಾಡಲ್ಲ
ನೋಡ್ರಿ, ಬರೋದ್ ನೋಡ್ಕೊಂತಾರೆ ಅಷ್ಟೇನ, ಅಷ್ಟೇ.
ಹಂಗ
ಪ್ರಪಂಚನೇ ಅಷ್ಟು.
ಈಗ ಎಲ್ಲನ ಬರೇ ಬರೋದ್ ನೋಡ್ಕೊಂತಾರೆ, ನೀನಾಗ್ಲಿ ನಾನಾಗ್ಲಿ ಎಲ್ಲಾನು ಪ್ರತಿಯೊಬ್ರು. ಜನದ ಸೌಕರ್ಯ ಯಾರು ನೋಡೋರಿಲ್ಲ.
ನೋಡಲ್ಲ. ಅದೇ ಕರೆಕ್ಟ್, ಹೌದು. ಅವ್ರವ್ರಿಗೆ ಬೇಕಾ.
ಈಗ ನಮ್ಗೆ ಹೈವೇ ಟ್ರಾಫಿಕ್ ಇರೋದಕ್ಕೆ ಸರಿ ಹೋಗ್ಬಿಡ್ತು.
ಹಾಂ,
ಈ ತೀರಾ ಇದಾಗಿಲ್ದಾರ ಏನ್ ಮಾಡ್ಬೇಕಾಯ್ತು ಅವರು?
ಹೌದು ಹೌದು ಹೌದು.
ಓಟಿಗೆ ಬರ್ತಾರೆ ಅವತ್ತು, ಬೇಕಾದ್ರೆ ನೀನ್ ಕಾಲು ಹಿಡ್ಕೊಂಬಿಡ್ತಾರೆ.
ಹಾಂ
ಬಿಡು, ಹತ್ತು ರೂಪಾಯಿ ಕೊಡ್ತೀವಿ, ದೊಡ್ಡ ಮರಕ್ಕೆ ಆಟೋದಾಗ ಹೋಗ್ಬಿಟ್ಟು ಹೈವೇಗೆ ಹೋಗ್ಬಿಟ್ಟು ಹೊರ್ಟೋಗ್ಬಿಡ್ತೀವಿ.
ಯಾಕೆ ನಿನ್ ಕಡೆಯಿಂದ
ಹಾಂ,
ಏನು ಇಲ್ದಾರ ಶ್ರವಣ.
ತಿಂದಿರ್ತಾರಲ್ಲ
ಈಗ ಜೋಡಿ ದೇವ್ರಳ್ಳಿ, ಜೋಡಿ ದೇವ್ರಳ್ಳಿ ಅವ್ರು ಹೆಂಗೆ ಹೋಗ್ರು?
ಹಾಂ, ಅವ್ರು ಎಲ್ಲಿ ಅವ್ರು ಎಲ್ಲಿ ಹೋಗ್ಬೇಕು?
ಈಗ ನಾವು ಹಂಗೆ ಬಂದಿದ್ದು.
ಹಾಂ, ಎಲ್ಲಿ ಹೋಗ್ಬೇಕು ಅವರು?
ಹಾಂ, ಜೋಡಿ ದೇವ್ರಳ್ಳಿ ಆ ರೋಡಲ್ಲಿ ಬಂದು
ಬೆಳಗ್ಗೆ
ಆ ಗಿಡದಾಗ ಎಲ್ಲಿ ಹೋಗ್ಬೇಕು ಅವರು?
ಹಾಂ ಎಲ್ಲಿ ಹೋಗ್ಬೇಕು ಯಾರು ಜನ ಹೆಂಗೆ?
ಯಾ ಏನೂ ಇಲ್ಲ.
ಏನೂ ಇಲ್ಲ. ಹಾಂ ಹಾಂ, ಮಕ್ಕಳು
ಹೈಸ್ಕೂಲಿಗೆ ಬರ್ಬೇಕು ಹುಡುಗರು ಮಕ್ಕಳು, ಓಡ್ ಓಡ್ ಬರ್ತಾವೆ, ಏನು ಗೊತ್ತಾಕೈತೆ ಅಂತಾನ.
ಏನೋ ಒಂದು ವ್ಯವಸ್ಥೆ ಮಾಡಿ ಇದನ್ನ ಮಾಡಿ ಸ ನೀವು.
ಹಾಂ,
ಆಯಿತು ಮಾಡ್ಸಂತಳ್ರಿ.
ಕಪ್ಪೆನಹಳ್ಳಿ, ಜವನಹಳ್ಳಿ.
ಎಲ್ಲದಕ್ಕೂ ಫೆಸಿಲಿಟಿ
ಅಲ್ಲಿಗೆ ಇಲ್ಲಿಂದ ಯಾವ ಎಷ್ಟು ಊರು ಬರ್ತೈತೆ?
ಇದು ಚಿನ್ನೇನಹಳ್ಳಿ, ನೆಲನಿಮ್ನಹಳ್ಳಿ, ಕಾಳೆನಹಳ್ಳಿ, ಅದೇ ಜವನಹಳ್ಳಿ,
ಹಾಂ ಹಾಂ ಹಾಂ,
ಕಪ್ಪೆನಹಳ್ಳಿ, ಜವನಹಳ್ಳಿ.
ದ್ಯಾವರಹಳ್ಳಿ, ವಡ್ರಟ್ಟಿ ಎಲ್ಲ ಚಿನ್ನೇನಹಳ್ಳಿ ಪಂಚಾಯತಿಗೆ ಸೇರ್ತವೆ.
ಬೋವಿಪಾಳ್ಯ,
ಜೋಡಿ ಬೋಯಿಪಾಳ್ಯ
ಹ್ಞೂ
ಜೋಡಿ ದೇವರಹಳ್ಳಿ,
ಎಲ್ಲ, ಕಪ್ಪೆನಹಳ್ಳಿ ಇವೆಲ್ಲ ಇದಕ್ಕೆ ಬಂದವೆ ಚಿನ್ನೇನಹಳ್ಳಿ ಪಂಚಾಯತಿಗೆ.
ಚಿನ್ನೇನಹಳ್ಳಿ ಪಂಚಾಯತಿ ಇಲ್ಲಿ ಪೂರ್ತಿ ನೆಗ್ಲೆಕ್ಟು, ನೆಗ್ಲಿಜೆನ್ಸಿ.
ಚಿನ್ನೇನಹಳ್ಳಿ ಪಂಚಾಯತಿ. ಓ, ಇದು ಒಡ್ನಹಳ್ಳಿ, ಮಣ್ಸ್ಬಾ, ಸೀಬ್ನೈನ್ ಪಾಳ್ಯ, ಇಷ್ಟು ಎಲ್ಲ ಚಿನ್ನೇನಹಳ್ಳಿ ಪಂಚಾಯತಿಗೆ ಬರೋದು.
ಹಾಂ, ಹಿಂಗ.
ಇಷ್ಟಕ್ಕೂ ಇದು ಇದಿಲ್ಲ, ಯಾರು ಕೇಳೋದೇ ಇಲ್ಲ ಇಲ್ಲಿ. ಹಂಗೇನ ಕೇಳಿ, ಏಯ್ ಕಿಟ್ಟಪ್ಪ ಹಂಗೆ ಕೇಳ್ದ ಅಂಗಡೇನು ಹೆಂಗ್ ಮಾಡ್ದ, ಅವ್ನಿಗೆ ಏನ್
ಹಾಂ ಹಾಂ,
ಅಷ್ಟೇ.
ನಡೀತೈತೆ ಅಂತ ಈ ತರ ಇಲ್ಲಿ
ಸುಮ್ಮನೆ ಅಪ ಅಪಾದನೆ ಮಾಡೋದು
ಹಾಂ ಹಾಂ.
ಹ್ಞೂ ಅಪಾದನೆ ಮಾಡೋದು. ಅವನಿಗೆ ನಡೀತೈತೆ ಅಂಗಡಿ ಕೇಳೋ, ಅವ್ನು ಹೆಂಗ್ ಬೇಕ ಮಾತಾಡ್ತಾನೆ ಅಂತಾರೆ.
ಅಲ್ಲ, ಅದು ಕರೆಕ್ಟೇ. ಪಬ್ಲಿಕ್ ಏನು ಮಾಡಲಿಲ್ಲ ಅಂದರೆ.
ಹ್ಞೂ ಹ್ಞೂ ಮಾತಾಡ್ಕೂಡ್ದು, ಸುಮ್ಮನೆ ಇರ್ಬೇಕು.
ಹಾಂ,
ಹೆಂಗ್ ಹೆಂಗ್ ಹೋಗ್ತೈತೆ ಹಂಗಂಗೆ ಹೋಗ್ಬೇಕು.
ಮಾಡಿದ್ದು.
ಹಾಂ ಹಾಂ ಹಾಂ.
ಹಾಂ,
ನೋಡ್ರಿ, ಇಲ್ಲಿ ಆಫೀಸ್ ನಮ್ಮ ಅಂಗಡಿಯಿಂದಿರೋದೇ ಪೈಪ್ ಸಂಸ್ಥೆ ಹೆಸರೇ ಅದ್ರಾಗ ಬರ್ದೈತೆ. ಆ ರೂಮಿನ ಮೇಲೆ ಐದು ವರ್ಷ ಬಿಟ್ಟಿದ್ರು, ಎಲ್ಲ ಗಲಾಟೆ ಮಾಡಿಬಿಟ್ರು, ಎಲ್ಲ ಹಾಯ್ಕೊಂಡ್ ತಿಂದು ಹೋಗ್ಬಿಟ್ರು.
ಐದು ವರ್ಷ ಮಾಡಿರು, ಟಿಂಬರ್ ಪಾಲ್ ಮಾಡಿ ಹೋದ್ರು. ಆ ಕಡೆಗೆ ಹಾಕ್ಯವ್ರು ನೋಡ್ರಿ.
ಆಂಟ್ರಾಕ್ಸ್ ಏಷ್ಯಾ ಇದು ಅಂತಾರೆ ಪೈಪು. ಅವರೇ ಜಯಚಂದ್ರ ಅವ್ರು ಪಾಪ ಐದು ವರ್ಷ ಹಾಕಿದ್ರು, ಎಲ್ಲ ಹೋಗಾಕ ಇದು ಸಂಸ್ಥೆ ತಂದು ದೊಡ್ಡ ಪೈಪ್ ಹಾಕಿ ಮುಚ್ಚಾಕ್ಸಕ್ ಅವ್ರು ಮಾಡಿದ್ರು ಎಲ್ಲನ.
ಹಾಂ.
ಬಿಡ್ಲಿಲ್ಲ ಈ ಕಾಂಟ್ರಾಕ್ಟರ್ಗಳು. ಈಗ ಗುಂಡ್ ತಂದು ಹೇಳಿದ್ರು ಮುಚ್ಚಾಕಿರು. ಇದ್ರ ಮೇಲೆ ಏನೋ ಒಂದು ಬಡವ್ರ ಬಗ್ಗೆ.
ಇದು ಟಿ ಬಿ ಜಯಚಂದ್ರ ಸಾಹೇಬರಿಗೆ ಸೇರಿದಂಥ ಜಾಗ. ಆದರೆ ಈ ಊರುಗಳು ಇನ್ನೂ ಚೆನ್ನನಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರ ಬರ್ತವೆ. ಆದರೂ ಮಾತ್ರ ಸುಮಾರು ಇಲ್ಲಿ ಹತ್ತು ಇಪ್ಪತ್ತು ಹಳ್ಳಿ ಬರ್ತದೆ. ಇಲ್ಲಿ ಯಾವುದೇ ಡೆವಲಪ್ಮೆಂಟ್ ಇಲ್ಲ. ಆದರೆ ಯಾವುದೇ ಬಸ್ಗಳ ವ್ಯವಸ್ಥೆ ಇಲ್ಲ. ಇವರು ಮಾತು ಕೇಳಿದ್ರೆ ನಮಗೆ ನಾಚಿಕೆ ಆಗ್ತದೆ ಕಣ್ರಿ. ಇಷ್ಟು ವರ್ಷ ಇಪ್ಪತ್ತೊಂದನೇ ಶತಮಾನ ಬಂದರೂ ಅದರೊಳಗೂ ಹೋರಾಟಗಾರ, ತುಂಬ ಜನರ ಜನಪ್ರತಿನಿಧಿ ಅಂದರೆ ಅದು ಟಿ ಬಿ ಜಯಚಂದ್ರ ಸಾಹೇಬರು. ಅಂಥ ಜಾಗದಲ್ಲಿ ಇವತ್ತು ಬಸ್ಗಳಿಲ್ಲ. ಚನ್ನನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಹೋದರೆ ನೋಡೋಕ್ಕೆ ಒಂದು ನಾಚಿಕೆ ಆಗ್ತತೆ. ಏಕೆಂದರೆ ಸಾಹೇಬರು ಈ ಕಡೆ ಬಂದಿಲ್ಲ, ಬರೋದಿಲ್ಲ. ಏಕೆಂದರೆ ಮೇಯ್ನ್ ರೋಡಲ್ಲಿ ಬರ್ತಾರೆ, ಮೇಯ್ನ್ ರೋಡಲ್ಲಿ ಜನ ಮಾತಾಡ್ಸ್ಕೊಂಡು ಹೊರ್ಟೋಗ್ತಾರೆ. ಅಲ್ಲಿನ ಜನ ಹೇಳ್ತಿದ್ದಾರೆ ಕಣ್ರಿ. ನೋಡ್ರಿ, ಈ ಜಾಗ ನೋಡಿದರೆ ನಿಮ್ಗೇನು ಅನ್ನಿಸ್ತೆ? ಇಲ್ಲಿ ಲಾರಿ, ಟ್ಯಾಕ್ಟ್ರಿ ಎಲ್ಲ ಓಡಾಡ್ತವೆ. ಮೈನಿಂಗ್ ಮಾತ್ರ ಎಗ್ಗಿಲ್ದೆ ನಡೀತಾ ಇದೆ. ಇಲ್ಲಿ ಮೈನಿಂಗ್ಗೆ ಕುಮ್ಮ ಕೊಡೋಕ್ಕೂ ಹಲವಾರು ರಾಜಕಾರಣಿಗಳು ಇದ್ದಾರೆ. ಆದರೂ ಸಹ ಸಾಹೇಬ್ರ ಗಮನಕ್ಕೆ ಬಂದಿದೆಯೋ ಬಂದಿಲ್ಲೋ ಗೊತ್ತಿಲ್ಲ. ಈ ಕಡೆ ಒಂದು ಬಸ್ ವ್ಯವಸ್ಥೆ ಇಲ್ಲ. ಇಲ್ಲಿನ ಜನ ಎಮರ್ಜೆನ್ಸಿ ಅಂದರೆ ಸಾವೇ ಗ್ಯಾರಂಟಿ. ಬಸ್ ಮಾತ್ರ ಬರೋದಿಲ್ಲ. ಅಲ್ಲೆಲ್ಲ ಒಂದು ಕಡೆ ಮೇನ್ ರೋಡಲ್ಲಿ ಬಂದು ಮೇನ್ ರೋಡಲ್ಲಿ ಹೋಗುತ್ತೆ. ಆದರೆ ಮಾತ್ರ ಚನ್ನನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಲಿ, ಸಿ ಬಿ ಜಯಚಂದ್ರ ಸಾಹೇಬ್ರಾಗಲಿ ಇತ್ತ ಕಡೆ ಬರೋದಿಲ್ಲ. ಯಾಕೆಂದರೆ ಚುನಾವಣೆ ಬಂತು ಅಂದರೆ ಮಾತ್ರ ಇಲ್ಲಿ ಬರ್ತಾರೆ, ಇಲ್ಲ ಅಂದರೆ ಇತ್ತ ತಲೆನೂ ಹಾಕೋದಿಲ್ಲ ಅಂಥೇಳಿ ಇಲ್ಲಿ ಜನ ಮಾತಾಡ್ಕೊತಿದ್ದಾರೆ. ನೋಡ್ರಿ, ಇದು ರೋಡು ಎಷ್ಟು ಚೆನ್ನಾಗಿದೆ. ನಮ್ಮ ಮಾಧ್ಯಮ ಎಲ್ಲ ರೋಡ್ನು ಸರ್ವೆ ಮಾಡಿದೆ. ರೋಡ್ ಮಾತ್ರ ಸೂಪರು, ಆದರೂ ಮಾತ್ರ ಬಸ್ ವ್ಯವಸ್ಥೆ ಇಲ್ಲ. ಯಾಕೆ ಅಂತೇಳಿ ಕೇಳಬೇಕಾಗಿದೆ. ಇಲ್ಲಿ ಬೆಳ್ಳಿಗ್ಗೆ ಸಾಯಂಕಾಲ ನೂರಾರು ಸಾವಿರಾರು ವಿದ್ಯಾರ್ಥಿಗಳು ಓಡಾಡ್ತಾರೆ. ಆದರೂ ಮಾತ್ರ ಇದು ಟಿ ಬಿ ಜಯಚಂದ್ರ ಸಾಹೇಬರಿಗೆ ಕಣ್ಣಿಗೆ ಬಿದ್ದಿಲ್ಲ. ಯಾಕೆಂದರೆ ಅವರು ಇಲ್ಲಿ ಒಳಗಡೆ ಬರೋದಿಲ್ಲ. ಬರೋದು ಒಂದೇ ಸರಿ ಅಂದರೆ ಚುನಾವಣೆಗೆ ಮಾತ್ರ.
ಬೋಗಿಪಾಳ್ಯ
ಚುನಾವಣೆಗೆ ಮಾತ್ರ ಬಂದು ಹೋದರೆ ಮುಗೀತು.
ಜೋಡಿ
ನೋಡಿ, ಟೆಂಪೋಗಳು ಎಲ್ಲ ಓಡಾಡ್ತಿದ್ದಾವೆ.
ಲಾರಿಗಳೆಲ್ಲ ಓಡಾಡ್ತವೆ,
ಆದರೂ ಮಾತ್ರ ಬಸ್ ಇಲ್ಲಿ ಬರೋದಿಲ್ಲ.
ಆದ್ರೆ ಬಸ್ ಬರಕ್ಕೇನು.
ಯಾಕೆಂದರೆ ಇಲ್ಲಿ ಬಸ್ ಕೇಳಬೇಕಂತ ಯಾರಿಗೂ ಅನಿಸೋದಿಲ್ಲ.
ಹಾಂ.
ಬಡಪಾಯಿಗಳು, ಬಡ ಹಳ್ಳಿಗಳು ಚೆನ್ನನಹಳ್ಳಿ ಗ್ರಾಮ ಪಂಚಾಯತಿ ಬಗ್ಗೆ ಯಾರಿಗೂ ಸ್ವಲ್ಪ ತಲೆ ಕೆಡಿಸ್ಕೊಳ್ಳೋವಂಥ ವ್ಯಕ್ತಿಗಳಿಲ್ಲ.
ಅಲ್ಲ, ಬಸ್ ಬರೋಕೇನು ಹೈ ಕ್ಲಾಸಲ್ಲಿ. ಹಾಂ ಹಾಂ ಹಾಂ.
ಇಲ್ಲಿ ಸಾಹೇಬ್ರ ಗಮನಕ್ಕೆ ಬಂದಿದೆಯೋ ಬಂದಿಲ್ಲೋ ಗೊತ್ತಿಲ್ಲ. ಆದರೂ ಮಾತ್ರ ನೋಡಿದ್ರೆ ಎಲ್ಲ ಹಳ್ಳಿಗಳು ಚೆನ್ನಾಗಿದ್ದಾವೆ, ರೋಡ್ಗಳು ಚೆನ್ನಾಗಿದ್ದಾವೆ. ಯಾರಿಗಾದರೂ ಕೇಳಿದರೆ ಇಲ್ಲಿ ರೋಡ್ ಸರಿ ಇಲ್ಲ, ಅದಕ್ಕೆ ಬಸ್ ಹಾಕೋಕ್ಕಾಗಲ್ಲ ಅಂತೇಳಿ ಸಾರಿಗೆ ಸಂಸ್ಥೆಯವರು ಹೇಳ್ತಾರೆ.
ಇಂಥ ರೋಡಲ್ಲಿ ಬಸ್ ಓಡ್ಸಕ್ಕೆ ಹೆಂಗೆ? ಯಾಕೆ ಬರ್ತಾ ಇಲ್ಲ ಈ ಊರು ಬಸ್ಸು ಅಂತ?
ಯಾವ ಆರು ಗಂಟೆಗೆ ಒಂದು ಬರ್ತೈತೆ.
ಹಾಂ, ಮತ್ತೆ
ಗಂಟೆ ಬಂದಿತ್ತು ಇತ್ತ ಬರಲ್ಲ. ಬಡನಹಳ್ಳಿ ರೋಡ್ ಒಂದು ಹೋಗುತ್ತೆ ಅಷ್ಟೇ.
ಹಂಗೆ ಬಡವನಹಳ್ಳಿ ಹಂಗೆ ಹೋಗ್ತೈತಿ.
ಇಲ್ಲಿ ಈ ರೋಡಲ್ಲಿ ಬರೋಲ್ಲ.
ಈ ರೋಡಲ್ಲಿಲ್ಲ.
ಈ ರೋಡಲ್ಲಿ ಬಸ್ ಬಿಡಿಸ್ಬೋದಲ್ಲ ನೀವು?
ಏ, ಯಾರು ಸಿಗಕ್ಕೆ?
ಹಂಗಾ?
ಹ್ಞೂ.
ನೀವು ಎಷ್ಟು ವರ್ಷ ಅಲ್ಲಿ ಎಷ್ಟು ಎಷ್ಟು ವರ್ಷ ಈ ಊರು ನಿಮ್ಮ? ಈ ನೀವು ಸಣ್ಣ ಹುಡುಗರಿಂದ ಇಲ್ಲೇ ಇರೋದಾ?
ಸಣ್ಣ ಉಂಟು ಇಲ್ಲೇ.
ಯಾರು ಇಲ್ಲಿವರೆಗೆ ಬಗ್ಗೆ ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಇಲ್ಲಿ ಜಯಚಂದ್ರ ಬರ್ತಾರಲ್ವ?
ಯಾರು ತಲೆ ಕೆಡ್ಸ್ಕೊಂಡಿಲ್ಲ. ಬರ್ತಾರೆ, ಹೋಗ್ತಾರೆ ಅಷ್ಟೇ.
ಹಾಂ, ಅಷ್ಟೇ.
ಯಾರು
ಇದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಂಡಿಲ್ಲ.
ತಲೆ ಕೆಡ್ಸ್ಕೊಂಡೇ ಇಲ್ಲ.
ಎಷ್ಟು ಹಳ್ಳಿ ಬರ್ತದೆ ಈ ರೋಡಲ್ಲಿ, ಈ ಊರಲ್ಲಿ?
ಈ ಊರಲ್ಲೇ
ಹಾಂ, ಈ ಊರು ಈ ಊರು ಈ ರೋಡಲ್ಲಿ ಎಷ್ಟು ಹಳ್ಳಿ ಬರ್ತವೆ?
ಅದು ದೇವರಹಳ್ಳಿ, ಕಪ್ಪನಹಳ್ಳಿ, ಆ ಥರ ಜೋಗಿಹಳ್ಳಿ, ಹತ್ತಿಂದ ಹತ್ತು ದೊಡಮರ, ಹತ್ತಿಂದ ಹಂಗೆ ತುಮಕೂರು.
ಹಾಂ ಹಾಂ ಹಾಂ, ಹಂಗಾ?
ಹ್ಞೂ.
ಮತ್ತೆ ಇಷ್ಟೆಲ್ಲ ಇದ್ದು ಇಲ್ಲಿ ಒಂದು ಬಸ್ ವ್ಯವಸ್ಥೆ ಮಾಡಿಸ್ಬೋದಲ್ವಾ?
ಯಾರು ಸಿಗಾಕೊಂತ
ಅಲ್ಲೇ ಚಿನ್ನನಹಳ್ಳಿ, ಕಾಳೆನಹಳ್ಳಿ ಹಿಂಗೆಲ್ಲ ಬರುತ್ತಲ್ಲ.
ಹಿಂಗೆ ಹಂಗೆ ಹಿಂಗೆ ಚಿನ್ನ ಕನ್ನಡ ಹಂಗೆ ಬರುತ್ತೆ. ಹಂಗೆ ಬಂದಿತ್ತು. ತಿರ್ಗಾ ಬಡವನಹಳ್ಳಿ ಸೀದಾ ಹಂಗೆ ಹೋಗುತ್ತೆ. ಆರು ಗಂಟೆಗೆ ಬರ್ತದೆ ಅಷ್ಟೇ.
ಹಂಗೆ ಬಸ್ ವ್ಯವಸ್ಥೆ ಇಲ್ಲ.
ಹ್ಞೂ. ಇಲ್ಲ.
ಮತ್ತೆ ಏನೋ ಯಾರೋ ಎಮರ್ಜೆನ್ಸಿ ಸತ್ರು ಕೆಟ್ಟರು ಅಂದರೆ ಬರೋಕ್ಕೆ?
ಗಾಡಿ ಇಲ್ಲ.
ಅದೇ ಗಾಡಿ ಒಬ್ಬನೇ ಇದ್ರೆ ಬರ್ಬೋದಣ್ಣ.
ಹಾಂ.
ಇಲ್ಲಾಂದ್ರೆ ಆಟೋ.
ಇದ್ರೆ ದೊಡ್ಡಲ್ ಮರಕ್ ಬಂದ್ಬಿಟ್ಟು ಅಲ್ಲಿಂದ ಇತ್ ನಡ್ಕೊಂಡ್ ಬರ್ಬೇಕಷ್ಟೇ. ಇಲ್ಲ,
ಒಬ್ಬ ಒಬ್ಬ ಇಷ್ಟೊಂದು ನಡಿಕ ನಡೆಯೋಕ್ಕಾಗುತ್ತಾ?
ಇವತ್ತೇ ಮಾಡಕ್ಕಾಗ್ತದಪ್ಪ, ನಮ್ಮ ಹಣೆ ಬರ ಅನ್ಕೊಂಬೇಕು, ನಡಿಬೇಕು.
ಇಲ್ಲಾಂದ್ರೆ ಆಟೋ ಮಾಡ್ಕೊಂಬರ್ಬೇಕು.
ಅಬ್ಬಾ ಅಬ್ಬಾ ಅಬ್ಬಾ. ಆಟೋಕ್ಕೆ ಎಷ್ಟು ಕೇಳ್ತಾರೆ?
ಏನು ಒಂದು ಇನ್ನೂರು.
ಮುನ್ನೂರು.
ಹ್ಞೂ, ಅಷ್ಟೇ.
ಹಾಂ.
ನೋಡಿ, ಕಾಳೆನಹಳ್ಳಿ, ಕಪ್ಪೇನಹಳ್ಳಿ, ಜೋಡಿ ದೇವರಹಳ್ಳಿ ಇಲ್ಲಿ ಹೋದ್ರೆ ರೋಡು ಚೆನ್ನಾಗೇ ಇದೆ. ಆದರೂ ಮಾತ್ರ ಇಲ್ಲಿ ಯಾರೂ ತಲೆ ಕೆಡಿಸ್ಕೊಳಲ್ಲ. ಚಿನ್ನನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೇಳಿದ್ರೆ ನಾವು ಏನು ಮಾಡೋಕ್ಕಾಗಲ್ಲ, ಇದು ಜಯಚಂದ್ರ ಸಾಹೇಬರು ತಡೆ ಕೇಳಿಸ್ಕೊಬೇಕು, ಸಾರಿಗೆ ಸಂಸ್ಥೆ ಅಧಿಕಾರಿಗಳಂತೂ ಇತ್ತು ತಲೆನೇ ಹಾಕಿಲ್ಲ ಅಂತ ಹೇಳ್ತಾರೆ. ಇಲ್ಲಿನ ಜನಗಳು ಕಷ್ಟ ನೋಡೋಕ್ಕಾಗಲ್ಲ. ಏನೋ ತುರ್ತು ಪರಿಸ್ಥಿತಿ ಅಂದರೆ ಜನಗಳು ಬೈಕ್ ಇಕ್ಕೊಬೇಕು, ಆಟೋ ಹಿಡಿಬೇಕು, ಆಟೋದರಿಗೆ ಕೇಳಿದಷ್ಟು ದುಡ್ಡು ಕೊಡಬೇಕು. ಆದರೂ ಮಾತ್ರ ಯಾವುದೇ ಅಧಿಕಾರಿಗಳಾಗಲಿ ರಾಜಕಾರಣಿಗಳಾಗಲಿ ಇತ್ತ ಕಡೆ ಬರೋದಿಲ್ಲ ಅಂತೇಳಿ ಹೇಳ್ತಾರೆ. ಇದು ಎಷ್ಟು ದೂರ ಇಲ್ಲ ಕಣ್ರಿ, ಹೈವೇ ರಸ್ತೆಗೆ ರಾಷ್ಟ್ರೀಯ ಹೆದ್ದಾರಿಗೆ ಕೇವಲ ಕಿಲೋಮೀಟರ್ ಮಾತ್ರ. ಆದರೂ ಮಾತ್ರ ಇದು ಯಾರ ಕಣ್ಣಿಗೆ ಬಿದ್ದಿದೆಯೋ ಬಿದ್ದಿಲ್ವೋ ಗೊತ್ತಿಲ್ಲ. ಜಯಚಂದ್ರ ಸಾಹೇಬರು ಇದಕ್ಕೆ ಉತ್ತರ ಕೊಡಬೇಕಾಗಿದೆ. ಏಕೆಂದರೆ ಸಾಹೇಬರು ಕಾನ್ಸ್ಟಿಟ್ಯೂನ್ಸಿಗೆ ಈ ಜಾಗ ಬರೋದು, ದಯಮಾಡಿ ಇತ್ತ ನೋಡಬೇಕಾಗಿದೆ. ಮುಂದಿನ ಚುನಾವಣೆಯಲ್ಲಿ ಸಾಹೇಬರು ಅಷ್ಟೊತ್ತಿಗೆ ಏನು ಮಾಡ್ತಾರೋ ಗೊತ್ತಿಲ್ಲ, ಆದರೂ ಮಾತ್ರ ಜನಗಳು ಕಾಯ್ತಾ ಇದ್ದಾರೆ.